ಚಿಕ್ಕೋಡಿ ಖಾಸಗಿ ಬ್ಯಾಂಕ್‌ನಿಂದ ಹೋಮ್‌ಲೋನ್ ಗೋಲ್ಮಾಲ್, ಯಾರದ್ದೋ ಆಸ್ತಿ ಇನ್ಯಾರಿಗೋ ಸಾಲ. ಚಿಕ್ಕೋಡಿ ಪಟ್ಟಣದ ಖಾಸಗಿ ಬ್ಯಾಂಕ್ ಒಂದು ಹೋಮ್ ಲೋನ್‌ಗಳನ್ನು ನೀಡುವಾಗ ಯಾರದ್ದೋ ಆಸ್ತಿ ಇನ್ಯಾರದೋ ಮೇಲೆ ಲೋನ್ ಕೊಡುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಹೌದು ವೀಕ್ಷಕರೇ, ರಾಯಬಾಗ ಪಟ್ಟಣದ ರಸೂಲ್ ಮೊಮೀನ್ ಎಂಬ ವ್ಯಕ್ತಿಯು ತನಗೆ ಸೇರಿದ ಆಸ್ತಿಯ ಮೇಲೆ 6 ಜನರು ಹೋಮ್ ಲೋನ್ ಪಡೆದುಕೊಂಡಿದ್ದಾರೆ ಎಂದು ಆರೋಪಿಸಿದ್ದು, ಈ ಕುರಿತು ಹೋಮ್ ಲೋನ್ ಕೊಟ್ಟ ಬ್ಯಾಂಕ್ ಮ್ಯಾನೇಜರ್ ವಿರುದ್ಧ ಕೆಂಡಾಮಂಡಲವಾಗಿದ್ದಾರೆ. ಜೊತೆಗೆ ಸ್ಥಳೀಯ ವಕೀಲರ ಮೂಲಕ ಬ್ಯಾಂಕ್ಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಆದರೆ ಬ್ಯಾಂಕ್ ಮ್ಯಾನೇಜರ್ ಮೂಲ ಮಾಲೀಕರಿಗೆ ಸ್ಪಂದನೆ ನೀಡದೇ ಇರುವುದು ರಸೂಲ್ ಮೊಮಿನ್ ಅವರಿಗೆ ಆಕ್ರೋಶ ಹೊರಹಾಕಿದ್ದು, ಚಿಕ್ಕೋಡಿಯಲ್ಲಿ ಕೆಲವೊಂದು ಬ್ಯಾಂಕ್ ಮತ್ತು ಫೈನಾನ್ಸ್ಗಳು ಫ್ರಾಡ್ ರೀತಿಯಲ್ಲಿ ಜನರ ದಿಕ್ಕು ತಪ್ಪಿಸಿ ಬೇರೆಯವರ ಆಸ್ತಿ ಮೇಲೆ ಹೋಮ್ ಲೋನ್ ಕೊಟ್ಟಿರುವುದು ಮೂಲ ಮಾಲೀಕರಿಗೆ ಮೋಸವಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. ಸ್ಥಳೀಯ ಚಿಕ್ಕೋಡಿ ಪಟ್ಟಣದ ಜನರಿಗೆ ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಕಂಪನಿ, ಈಗಿನ ಹೆಸರು SMFG Gramshakti India Credit Co Limited, ಶಾಖೆ ಚಿಕ್ಕೋಡಿ, ಈ ಬ್ಯಾಂಕಿನ ಬಗ್ಗೆ ಎಚ್ಚರ ಇರಲಿ ಎಂದು ರಸೂಲ್ ಮೊಮಿನ್ ಸಾರ್ವಜನಿಕರನ್ನು ಎಚ್ಚರಿಸಿದ್ದಾರೆ.
ನಮಸ್ಕಾರ ಬಂಧುಗಳೇ, ನಾನು ರಸೂಲ್ ಮನ್ಸೂರ್ ಮೊಮಿನ್, ರಾಯಬಾಗ್. ನನಗೆ ಮೋಸ ಆಗಿದೆ ಎಂದು ನಾನು ಒಂದು ತಿಳಿಸಲು ಇಷ್ಟಪಡುತ್ತೇನೆ. ಯಾಕಂದರೆ ನನ್ನ ಹೆಸರಿನಲ್ಲಿ ಇರುವ ಸಾಯಿನಗರ್ ಏರಿಯಾದಲ್ಲಿ ಇರುವ ನನ್ನ ಖುಲ್ಲಾ ಪ್ಲಾಟ್ ಇರುತ್ತದೆ. ಅದರ ಸರ್ವೆ ನಂಬರ್ 822/22 ಅ ಇರುತ್ತದೆ. ಈ ಪ್ರಕಾರ ನನ್ನ ಹೆಸರಿನಲ್ಲಿ ದಾಖಲಾದ, ನನ್ನ ಹೆಸರಿನ ಮೇಲೆ ದಾಖಲಿದ್ದ ಪ್ಲಾಟಿನ ಮೇಲೆ ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಕಂಪ್ನಿ ಶಾಖೆ ಚಿಕ್ಕೋಡಿ ಇವರು ನನ್ನ ಹೆಸರಿನ ಮೇಲೆ ದಾಖಲು ಇರ್ತಾ ಬಗ್ಗೆ ಬೇರೆದವರಿಗೆ ಅವರು ಲೋನ್ ಕೊಟ್ಟಿರ್ತಾರೆ. 5 ಲಕ್ಷ ರೂಪಾಯಿಯನ್ನು ಲೋನು ನೀಡಿರುತ್ತಾರೆ. ನಮಗೆ ತಿಳಿದ ಬಳಿಕ ನಾವು ಈ ಬ್ಯಾಂಕಿಗೆ ಹೋಗಿ ವಿಸಿಟ್ ಮಾಡಿರುವಾಗ ನಮಗೂ ಸರಿಯಾಗಿ ಇನ್ಫಾರ್ಮೇಷನ್ ಕೊಡಲಿಲ್ಲ. ಅವಾಚ್ಯ ಶಬ್ದದಿಂದ ನಮಗೆ ಮಾತಾಡಿ ಕಳಿಸಿದರು. ಅದೇ ಪರವಾಗಿ ನಾವು ಕ್ರೆಡಿಟ್ ಮ್ಯಾನೇಜರ್ ಕೆಂಚಪ್ಪ ಅವರ ಜೊತೆ ಮಾತಾಡಿದೆವು. ಅವರ ಮಲಿಕ ಗುಡ್ಸ ಪಠಾಣ್, ಅವ್ರ ಶರೀಫ್ ಸೈಯದ್ ಕಂಗ್ನೋಳಿ, ರಾಘವೇಂದ್ರ ಸುರೇಶ್ ಕಾಂಬ್ಳೆ, ಪ್ರವೀಣ್ ಬಸವರಾಜ್ ಅಂಬಿಗೇರ್ ಇವರೆಲ್ಲರೂ ಕೂಡಿ ನನ್ನ ಆಸ್ತಿಯ ಮೇಲೆ ನನಗೆ ಮೋಸ ಮಾಡುವ ಉದ್ದೇಶದಿಂದ ನನ್ನ ಆಸ್ತಿಯ ಮೇಲೆ ಮಾರ್ಗೇಜನ್ನು ಮಾಡಿ 5 ಲಕ್ಷ ರೂಪಾಯಿ ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಶಾಖೆ ಚಿಕ್ಕೋಡಿ, ಈಗ ಅದು ಮರ್ಜ್ ಆಗಿ SMFG Gramashakti ಆಗಿದೆ ಬ್ಯಾಂಕ್. ಅವರು ನನಗೆ ಮೋಸ ಮಾಡಿರುತ್ತಾರೆ.
ಮತ್ತು ನನಗೆ ಮಾಡಿರುವಂಥ ಮೋಸವನ್ನು ಸಾರ್ವಜನಿಕರು ಎಲ್ಲರೂ ತಮ್ಮ ತಮ್ಮ ಆ ಬ್ಯಾಂಕ್ ಕಡೆ ವ್ಯವಹಾರವನ್ನು ಮಾಡಲು ಸ್ವಲ್ಪ ಯೋಚನೆ ಮಾಡಿ ವ್ಯವಹಾರವನ್ನು ಮಾಡಬೇಕು.
ಯಾವ ಯಾವ ಬ್ಯಾಂಕರ ಚಿಕ್ಕೋಡ್ಯಾಗ ರೀ?
ಚಿಕ್ಕೋಡಿಯಾಗ ರೀ ಫುಲ್ಟರ್ನ್ ಇಂಡಿಯಾ ಕ್ರೆಡಿಟ್ ಶಾಖೆ ಚಿಕ್ಕೋಡಿ ಮೊದಲು ಇತ್ರಿ. ಅದ ನಮ್ಮದು ಮಾರ್ಗೇಜ್ ಆಗ್ಬೇಕು ಆ ಹೆಸರು ಮ್ಯಾಗ ಐತ್ರಿ.
ಹ್ಞೂ.
ಈಗ ಅದು ಮರ್ಜ್ ಆಗಿ SMFG Grama Shakti India credit society ಆಗೈತ್ರಿ ಈಗ ಅದು.
ಈಗೇನು ನೀವು ವಕೀಲ್ ಕಡೆಯಿಂದ ಏನು ನೋಟಿಸ್ ಅದು ಕಳ್ಸಿರೇನು ರೀ?
ಈಗ ಈಗ ನಾವು ಅವ್ರಿಗೆ ನಮ್ಮ ವಕೀಲ ಕಡೆಯಿಂದ ನೋಟಿಸ್ ಕಳಿಸಿದ್ದು ರೀ.
ಹ್ಞೂ.
ನಾವು ಏನಂತ ನೋಟಿಸ್ ಕಳಿಸಿದ್ರು, 7 ದಿವಸ ಒಳಗೆ ನಮಗೆ ಏನಂತ ಅದು ನೀವು ನಮಗೆ ಮಾರ್ಗೇಜ್ ಕಡಿಮೆ ಮಾಡಿ ಅದು ಮಾಡಿ ಕಳ್ಸತ್ ನಾವು ಹೇಳಿದ್ದು ರೀ. ಬಟ್ ಅವ್ರು ನಮಗೆ ರಿಪ್ಲೈ ಏನು ನೀಡಲಿಲ್ಲ. ಆಯ್ತು, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದು ರೀ. ಅಂತ ಅವ್ರು ಏನು ಅದಕ್ಕೂ ಏನು ಇದು ಮಾಡಲಿಲ್ಲ ರೀ. ಆಯ್ತು, ನಮಗೆ ನ್ಯಾಯ ದೊರಕಿಸಿ ಕೊಡ್ಬೇಕಂತ ನಿಮ್ಮಲ್ಲಿ ಕಳಕಳಿ ವಿನಂತಿ ಇಷ್ಟ ಮಾಡ್ತೇವೆ ನಾವು.
ಯಾಕ್ರಿ ಎಲ್ಲ ಮೂಲ ದಾಖಲಾತಿಗಳು ಇದಾವಂತ ಹೇಳತ್ತೀರಿ ನೀವು?
ಈಗ ಮೂಲ ದಾಖಲಾತಿ ಅಂದ್ರೆ ಅಣ್ಣ ಹೆಂಗಿದ್ರೆ ನಮ್ಮ ಕಡೆ ಈಗ ಖರೀದಿ ದಸ್ತಿದ್ರಿ. 2022ರಾಗ ನಾವು 25/10/2022ರಾಗ ನಾವು ನಮ್ಮ ಹೆಸರಲ್ಲಿ ಈ ಪ್ರಾಪರ್ಟಿಯನ್ನು ನೋಂದಣಿ ಮಾಡಿರ್ತೀವಿ ರೀ.
ಹ್ಞೂ.
ಅದೇ ಥರ ಅವ್ರೇನು ಮಾಡ್ಯಾರ ರೀ, ನಮ್ಮ ಹೆಸ್ರ ಮ್ಯಾಗ ಮಾಡಿ ಖರೀದಿ ಇರ್ತಪ್ಪಿಗೆ ನಮ್ಮ ಹೆಸ್ರ ಮ್ಯಾಗ ದೋ ನಂಬರ್ ದಾಖಲಾತಿ ಮಾಡಿ ಅವರ ಅದ್ರ ಪಾರ್ಟಿಗೆ ಏನೈತ್ರಿ ಅವರ 5 ಲಕ್ಷ ರೂಪಾಯಿ ಲೋನನ್ನು ಕೊಟ್ಟಾರ.
ಅದು ಯಾವ ಯಾವ ಡೇಟ್ಗೆ ಆಗೈತ್ರಿ ಅದು?
ಅದು 21/11/2022ಕ್ಕೆ ಅವ್ರು ಕೊಟ್ಟಾರ ರೀ ಲೋನ್ ಕೊಟ್ಟಾರ.
ಒಂದು ತಿಂಗಳಾಗ ಇವ್ರು ಲೋನ್ ತಗೊಂಡ್ರು, ಒಂದು ತಿಂಗಳ ಲೋನ್ ಕೊಟ್ಟಾರ ಇವ್ರು.
ಹಾಂ, ಒಂದು ತಿಂಗಳ ಕೊಟ್ಟಾರ ಲೋನ್ ರೀ. ಹಾಂ, ಒಂದು ತಿಂಗಳು ಲೋನ್ ಕೊಟ್ಟಾರ ರೀ.
ಹ್ಞೂ ಹ್ಞೂ. ಈಗೇನು ನೀವು
ನಿಮ್ಗೆ ಗೊತ್ತಿಲ್ಲಾಗಿತ್ರ ಲೋನ್ ತೆಗ್ದದ?
ಈಗ ನಮಗದು ಲೋನ್ ಅದು ಗೊತ್ತಿಲ್ಲ ಆಗಿತ್ತು ರೀ. ನಾವು ನಮ್ಮ ಪ್ಲಾಟ್ ಮ್ಯಾಗ ನಾವು ಸಾಲ ತಗೋಬೇಕಂತೇಳಿ ನಾವು ಎಲ್ಲ EC ಆಮೇಲೆ ಉತ್ತಾರ ಎಲ್ಲ ತಕ್ಕೊಂಡ್ರಿ. ನಾವು EC ತಗೋಬೇಕು ನಮಗೆ ಗೊತ್ತಾಯ್ತು ರೀ. ಅಂದರೆ ನಮ್ಮ ಪ್ಲಾಟ್ ಮ್ಯಾಗ ಉತ್ತಾರ ಐತಿ, ಲೋನ್ ಆಗೈತಿ ಅಂತ ಹೇಳ್ರಿ. ಯಾಕಂದ್ರೆ ಯಾವ ಬ್ಯಾಂಕ್ ಅಂತ ಹೇಳಿ ನಾವು ಲೋನ್ ಆಗೈತಿ ನಾವು ಎನ್ಕ್ವೈರಿ ಮಾಡಿದ್ವಿ ರೀ. ಅದು ಫುಲ್ಟರ್ನ್ ಇಂಡಿಯಾ ಅಂತ ಹೇಳಿ ಚಿಕ್ಕೋಡಿ ಆಗೈತೆ ರೀ. ಅವ್ರು ಐತ್ರಿ, ಅದು ಮಾರ್ಗೇಜ್ ಮಾಡ್ಕೊಂಡಾರ ರೀ. ಅದ್ರ ಬಳಿಕ ನಾವು ಹೋಗಿ ಅಲ್ಲಿ ಅವ್ರಿಗೆ ಭೇಟಿ ಆದ್ವು ರೀ. ಸರ್, ಮತ್ತು ನಿಮ್ಮದು ಹಿಂಗಿನ ಹಿಂಗೆ ರೀ, ಮತ್ತು ನಿಮ್ಮ ಬ್ಯಾಂಕ್ ವತಿಯಿಂದ ನಾವಂತೂ ಲೋನ್ ತೊಗೊಂಡಿಲ್ಲ, ಬಟ್ ನೀವು ನಮ್ಮ ಉತ್ತಾರ ಮ್ಯಾಗ ನಿಮ್ಮದು ಲೋನ್ ಬ್ಯಾಂಕ್ ಮಾರ್ಗೇಜ್ ತೋರ್ಸೈತಿ ಅಂತ ಕೇಳಿದ್ವಿ ರೀ. ಅವ್ರಿಗೆ ಕೇಳೋಣ ಅವ್ರು ಏನಂದ್ರೆ ನಮಗೆ ಅವ್ರು ಸರಿಯಾಗಿ ಇಂಟಿಮೇಷನ್ ಕೊಡ್ಲಿಲ್ಲ ರೀ. ಮತ್ತು ಅವ್ರೇನಂದ್ರೆ ರೀ, ನಿಮ್ಮದು ಏನೈತಿ ನೀವು ಮತ್ತೆ ಮಾಡ್ಕೋಗ್ರಿ ಅಂತೇಳಿ ನಮ್ಮ ಅವಾಜ್ಯ ಶಬ್ದದಿಂದ ಮಾತಾಡಿ ನಮಗೆ ಕಳ್ಸಿ ಕೊಟ್ರಿ.
ಹ್ಞೂ.
ಆಯ್ತು, ನಾವು ಬಂದೂರಿ ಬಂದ್ಬೇಕು ಒಂದು ವಕೀಲ ಹಿಡ್ಕೊಂಡ್ರಿ, ನಮ್ಮ ವಕೀಲ ಹೇಳಿರಿ, ಅವ್ರಿಗೆ ನೋಟಿಸ್ ಕಳ್ಸಿದ್ರಿ. ನಾ ಇಲ್ರಿ ಮತ್ತು ಸರ್ ನಮಗೆ ಹಿಂಗಿನ ಹಿಂಗೆ ಮೋಸ ಆಗಿದ್ರಿ, ಮತ್ತು ಅವ್ರು ನೋಟಿಸ್ ಕಳಿಸ್ಬೇಕ್ರಿ, 7 ದಿವ್ಸ ಒಳಗಾಗಿ ನಮಗೆ ನಮ್ಮದು ಮಾರ್ಗೇಜ್ ಕಡಿಮೆ ಮಾಡಿ ಕೊಟ್ರಿ ಅಂತೇಳಿ. ಆಯ್ತು, ಅವ್ರು ನಮಗೆ ಏನೋ ರಿಪ್ಲೈ ಕೊಡ್ಲಿಲ್ಲ ರೀ. ಆಯ್ತು, ಪೊಲೀಸ್ ಸ್ಟೇಷನ್ಗೆ ಹೋದ್ರು ಅಲ್ಲಿ ಅವ್ರು ಏನು ರಿಪ್ಲೈ ಕೊಡ್ಲಿಲ್ಲ ರೀ. ಲಾಸ್ಟಿಗೆ ಏನು ಮಾಡಿದ್ರು, ನಾವು ನ್ಯೂಸ್ ಮುಖಾಂತರ ನಿಮ್ಮ ಮುಖಾಂತರ ಹೇಳ್ಬೇಕಂತ ಬಯಸುತ್ತೀವಿ ರೀ.
ಈಗ ಮನಿ ಮ್ಯಾಗ ಲೋನ್ ಕೊಟ್ಟಾರ, ಪ್ಲಾಟ್ ಮ್ಯಾಗ ಲೋನ್ ಕೊಟ್ಟಾರ?
ಈಗ ಅವ್ರೇನು ಮಾಡ್ಯಾರ, ನಾವು ಹೋಗಿ ಅವ್ರ ಪೊಲೀಸ್ ಸ್ಟೇಷನ್ದಾಗ ಬಂದಾಗ ಅವ್ರು ನಮಗೆ ಎನ್ಕ್ವೈರಿ ಕೊಟ್ರಿ. ಅದು ನಾವು ಮನೆ ಮ್ಯಾಗ ಲೋನ್ ಕೊಟ್ಟಿರ್ತ ಅವ್ರು ಅಂತಾರೆ ರೀ.
ಹ್ಞೂ
ಬಟ್ ಇದು ನಂದು ಖುಲ್ಲಾ ಜಾಗ ಐತ್ರಿ. ಈ ಖುಲ್ಲಾ ಅವ್ರ ಮನೆ ಮ್ಯಾಗ ಅವ್ರ ಫೋಟೋ ಮನೆ ತೋರ್ಸತ್ತಾರೆ.
ಹ್ಞೂ ಹ್ಞೂ
ಆ ಮನೆ ಆ ಸರ್ವೆ ನಂಬರ್ದಾಗ ಇಲ್ರಿ.
ಹ್ಞೂ
ಆ ಸರ್ವೆ ಈ ನನ್ನ ಸರ್ವೆ ನಂಬರ್ದಾಗ ಖುಲ್ಲಾ ಪ್ಲಾಟ್ ಐತ್ರಿ. ಈ ಕಬ್ಜಾ ಹತ್ರ ನಾನೇ ಇದ್ದೇನೆ ರೀ.
ಹ್ಞೂ ಹ್ಞೂ.
ಮೂಲ ಮಾಲಕರು ನೀವೇ ಇದ್ದೀರಿ ಈಗ.
ಮೂಲ ಮಾಲಕ ನಾನದೇನು ರೀ. 822/22 ಅ ರೀ ನನ್ನ ಸರ್ವೆ ನಂಬರ್ ರೀ. ಇದು ಸಾಯಿನಗರದಾಗ ಬತ್ರಿ ರಾಯಬಾಗ್.
ಈಗ ಬ್ಯಾಂಕಿನ ಬಗ್ಗೆ ಜನರಿಗೆ ಏನು ಹೇಳ್ತೀರಿ ನೀವು?
ಬ್ಯಾಂಕಿಗೆ ಬಗ್ಗೆ ಜನರಿಗೆ ಏನು ಹೇಳ್ಬೇಕಂದ್ರೆ ರೀ, ಈಗ ನನಗೆ ಆದ ಮೋಸವನ್ನು ಜನರಿಗೆ ಆಗಬಾರ್ದು ರೀ.
ಹ್ಞೂ ಹ್ಞೂ
ಆ ಜನರು ಏನ್ರಿ ಎಚ್ಚರ ವಹಿಸ್ಬೇಕು ರೀ. ಈ ಫುಲ್ಟರ್ನ್ ಇಂಡಿಯಾ ಏನ್ರಿ ಮೊದಲು ಐತ್ರಿ, ಈಗ SMFG ಗ್ರಾಮ ಶಕ್ತಿ ಅಂತ ಆಗೈತೆ ರೀ ಬ್ಯಾಂಕ. ಆ ಬ್ಯಾಂಕ್ದವ್ರು ಸ್ವಲ್ಪ ವ್ಯವಹಾರ ಮಾಡ್ಬೇಕಾದ್ರೆ ಸ್ವಲ್ಪ ವಿಚಾರ ಮಾಡಿ ಎಚ್ಚರಿಕೆಯಿಂದ ವ್ಯವಹಾರ ಮಾಡ್ಬೇಕಂತ ಅವ್ರಿಗೆ ಹೇಳಲು ಇಷ್ಟಪಡ್ತೀನಿ ರೀ.
ಎಚ್ಚರಿಕೆಯಿಂದ ಇರಬೇಕು.
Punch ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಸಂಜಯ್ ಬ್ಯಾಕುಡೆ.